ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ, ನಮಸ್ಕಾರ ಸರ್.
ಸರ್ ನಮಸ್ತೆ. ಹಾಂ, ಅದೇ ಸರ್, ಅದು ಫೋಟೋಸ್ ಹಾಕಿದ್ದು.
ನೋಡಿದೆ Ashok Leyland Dosth.
ಹ್ಞೂ ಸರ್, ದೋಸ್ತ್ ಎಲ್ಲ ಪವರ್ ಸ್ಟೇರಿಂಗು.
ಪವರ್ ಸ್ಟೇರಿಂಗಾ?
ಹಾಂ.
ಮಾಡಲ್ ಎಷ್ಟು ಸರ್ ಗಾಡಿ?
2019 ಮಾಡಲು.
ಓನರ್ ಎಷ್ಟಾಗಿದ್ರಣ್ಣ?
Sir, owner single owner.
Documents running ಐತೆ ಬೈ ಗಾಡಿದು?
ಡಾಕ್ಯುಮೆಂಟ್ ಫ್ರೆಶ್ ಮಾಡಿಕೊಡ್ತೀವಿ ಸರ್, FC insurance ಎರಡು.
ಎರಡು ಪ್ರೆಸ್ ಮಾಡಿಸ್ಕೊಡ್ತೀರಾ?
ಹಾಂ, ಫ್ರೆಶ್ ಮಾಡಿಕೊಡ್ತೀವಿ.
ಲೋನ್ ಏನಾರ ಐತಣ್ಣ ಗಾಡಿ ಮೇಲೆ?
ಸರ್, ಲೋನ್ ಇಲ್ಲ ಸರ್, ಲೋನ್ ಕ್ಲಿಯರ್ ಐತೆ. ಬೇಕಾದರೆ ಲೋನ್ ಆಪ್ಷನ್ ಬೇಕಾದರೆ ಹಾಕ್ಸ್ಕೊಡೋಣ.
ಲೋನ್ ಆಪ್ಷನ್ ಐತೆ?
ಹಾಂ.
ಈ ಗಾಡಿ ಮೇಲೆ ಲೋನ್ ಇಲ್ಲ ಅಲ್ಲ?
ಇಲ್ಲ, ಲೋನ್ ಕ್ಲಿಯರ್ ಐತೆ ಸರ್.
ಯಾವ ಸರ್, ಪವರ್ ಸ್ಟೇರಿಂಗ್ ಗಾಡಿನ ಇದು?
ಹಾಂ, ಪವರ್ ಸ್ಟೇರಿಂಗ್ ಇದೆ.
ದೋಸ್ತು LS?
ಹಾಂ, LS 4 bolt.
4 bolt. Tyre condition?
Sir, ಎರಡು ಟೈರ್ ಹೊಸದೈತೆ, ಎರಡು ಟೈರ್ 60% ಐತೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಣ್ಣ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಹಾಕ್ಸಿಲ್ವಾ?
ಹಾಂ, ಇಲ್ಲ, ಮ್ಯೂಸಿಕ್ ಪ್ಲೇಯರ್ ಏನಿಲ್ಲ.
ಸ್ಟಿಕ್ಕರಿಂಗ್ ಇದೆ?
ಇಲ್ಲಿ ಹಾಂ, ಲೈಟಿಂಗ್ ಗೀಟಿಂಗ್ ಎಲ್ಲ ಹಾಕ್ಸಿದ್ದೀವಿ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹೊಸ ತೊಟ್ಟಿ ಸರ್.
ಹೊಸ್ದಾಗ್ಸಿದ್ದೀರಾ?
ಹಾಂ, ಹೊಸ ತೊಟ್ಟಿ, ಹೊಸ ಸೈಡ್ ಆ್ಯಂಗಲ್, ಎರಡು ಹೊಸದು. ಹಿಂದುಗಡೆ ಬಾಡಿ ಮತ್ತು ಸೈಡ್ ಆ್ಯಂಗಲ್ ಎರಡು.
ಎಷ್ಟು ಕೊಡ್ತದೆ ಸರ್ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಒಂದು 14 ಕೊಡುತ್ತೆ ಸರ್, 14ರಿಂದ 15.
ಹ್ಮ್ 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 ಲೊಕೇಶನ್ ಸರ್ ಗಾಡಿ ಇರೋದು?
ಹ್ಞೂ. ತುಮಕೂರು.
ತುಮಕೂರು.
ಹಾಂ.
ಅಲ್ಲಿ ಲೋಕಲಿನ ಸರ್? ತುಮಕೂರು ಲೋಕಲ್ ಗಾಡಿ ಇರೋದು?
ಹಾಂ, ತುಮಕೂರು ಸಿಟಿ.
ಲೋಕಲಲ್ಲೇ?
ಹಾಂ, ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 6.5 ಹೇಳ್ತಿದ್ದೀನಿ ಸರ್.
ಅರವತ್ತು. ಲೋನ್ ಎಲ್ಲಿವರೆಗೆ ಆಗ್ತದೆ ಇದು ಗಾಡಿ?
ಲೋನು?
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿ?
ಸರ್, ಲೋನ್ ಒಂದು ಎಲ್ಲ ಸಿವಿಲ್ ಚೆನ್ನಾಗಿತ್ತು ಅಂದರೆ ಒಂದು 5.5 ಮೇಲೆ ಆಗುತ್ತೆ ಸರ್. ಒಂದು
5.5 ಮೇಲೆ ಲೋನ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಸಿವಿಲ್ ಚೆನ್ನಾಗಿರ್ಬೇಕು.
ಸಿವಿಲ್ ಚೆನ್ನಾಗಿತ್ತು, ಎಲ್ಲ ಸ್ವಂತ ಮನೆ DL ಎಲ್ಲ ಇತ್ತು ಅಂದರೆ ಅಲ್ಲಿವರೆಗೆ ಆಗುತ್ತೆ.
ಹ್ಮ್ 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 ಓಕೆ, ಲೊಕೇಶನ್ ಎಲ್ಲಿದೆ sir?
Tumakuru city.
Tumakuru city.
ಹ್ಞೂ.
Okay okay sir, update ಮಾಡ್ತೀವಿ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay, thanks.